ಯಾರೋ ನಾಲ್ಕು ಜನ ರಾಜರನ್ನುಸೋಲಿಸಿ ಚಕ್ರವರ್ತಿ ಆದವನಲ್ಲ ಇಮ್ಮಡಿ ಪುಲಿಕೇಶಿ. ಆತನ ಕೈಯಲ್ಲಿ ಸೋತವರೆಲ್ಲ ಮಹಾನ್ ಚಕ್ರವರ್ತಿಗಳೇ. ಆತ್ಮೇರೆ, ಕನ್ನಡ ನಾಡು, ಕನ್ನಡ ನುಡಿ, ಕನ್ನಡತನ, ಕನ್ನಡ, ಕರ್ನಾಟಕ ಈ ಶಬ್ದಗಳೇ ನಮ್ಮನ್ನು ಹೆಮ್ಮೆಗೊಳಿಸಿ ಸ್ಫೂರ್ತಿ ನೀಡಬಲ್ಲವುಗಳು. ಕನ್ನಡ ನೆಲ ಬರೀ ಕಲ್ಲು ಮಣ್ಣು ಗುಡ್ಡಗಳ ಜಡವಸ್ತುವಲ್ಲ. ಕನ್ನಡ ಭಾಷೆ ಬರೀ ಸಂಪರ್ಕದ ಮಾಧ್ಯಮವಲ್ಲ. ಇವೆರಡೂ ನಮ್ಮ ಉಸಿರು. ಕನ್ನಡ ನಾಡಿಗೆ ಭದ್ರ ನೆಲೆಯನ್ನು ಕಲ್ಪಿಸಿಕೊಟ್ಟು, ಸಾಹಿತ್ಯ, ಕಲೆ, ವಾಸ್ತುಶಿಲ್ಪಗಳನ್ನು ಪ್ರೋತ್ಸಾಹಿಸಿ ಕನ್ನಡತನದ ಉದಯಕ್ಕೆ ಕಾರಣನಾಗಿದ್ದವನೇ ಈ ಇಮ್ಮಡಿ ಪುಲಿಕೇಶಿ. ರಣರಂಗದಲ್ಲಿ ಹೋರಾಡಿ ಗೆದ್ದವನಿಗೆ ವೀರ ಎಂದು ಕರೆಯುತ್ತಾರೆ. ರಣರಂಗದಲ್ಲಿ ಸೋತವನಿಗೆ, ಸತ್ತವನಿಗೆ ಹುತಾತ್ಮ ಎಂದು ಕರೆಯುತ್ತಾರೆ. ಆದರೆ ಎಲ್ಲವನ್ನೂ ನೋಡುತ್ತಾ, ಕಾಲು ಮೇಲೆ ಕಾಲು ಹಾಕಿ ಕುಳಿತು ಹರಟೆ ಹೊಡೆಯುತ್ತಾ, ಯುದ್ಧ ಮಾಡುವವರನ್ನು ಹಂಗಿಸುತ್ತಾ ಇದ್ದವನಿಗೆ ಇತಿಹಾಸ ಹಾಗೂ ವರ್ತಮಾನ ಎರಡರಲ್ಲಿಯೂ ಜಾಗವಿಲ್ಲ. ಸಾಧಿಸುವವರೆಗೆ ಕಿವಿ ಮುಚ್ಚಿಕೊಳ್ಳಿ ಎಂಬ ಮಾತನ್ನು ಅಕ್ಷರಶಃ ಪಾಲಿಸಿ, ಹಂಗಿಸುವವರ ಹಂಗನ್ನು ಬಿಟ್ಟು ಧೈರ್ಯ ಪರಾಕ್ರಮಗಳಿಂದ ಹೋರಾಡಿ ಇಂದು ಚರಿತ್ರೆಯ ಪುಟಗಳಲ್ಲಿ ರಾರಾಜಿಸುತ್ತಿರುವ ಏಳನೇ ಶತಮಾನದ ವೀರ ಇಮ್ಮಡಿ ಪುಲಿಕೇಶಿಯ.